ಯಾವುದೇ ವಿಡಿಯೋ ಕೂಡ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಯಾವುದೇ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಈ ನಡುವೆ ತುಂಬಾ ಒಂದು ಸ್ವಲ್ಪ ಸ್ಟ್ರೆಸ್ ಆಗ್ತಾಯಿದೆ, ಆರಾಮಿಲ್ದಂಗೆ ಆಗ್ತಾಯಿದೆ. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಮತ್ತು ಮಗಳು ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಸೊ ಹಾಗಾಗಿ ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಕೆಲವೊಂದಕ್ಕೆ ನಾನು ಏನು ಮಾಡಲಿಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ವೀಡಿಯೋಗಳನ್ನು ನಾನು ಪೋಸ್ಟ್ ಅಥವಾ ರೆಕಾರ್ಡ್ ಯಾವುದೇ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ತುಂಬ ದಿನಗಳಾಯಿತು ಅಂತ ಹೇಳಿ, ಯಾಕೆ ಅಂತ ಹೇಳಿಬಿಟ್ಟು. ಸೊ ನಾನು ಆಲ್ರೆಡಿ ಈಗ ನಾನು ಪ್ರೆಗ್ನೆಂಟ್ ಇದ್ದೀನಿ. ಆಲ್ರೆಡಿ ನನಗೆ ಈಗ 7 ಮಂತ್ಸ್ ರನ್ನಿಂಗ್ ಅಂತಲೇ ಹೇಳ್ಬೋದು. ನಾನು 2 ಮಂತ್ಸ್ ಬ್ಯಾಕೇ, ನಾನು 2 or 2.5 months back ನಾನು ಆಲ್ರೆಡಿ ಒಂದು ಪೋಸ್ಟ್ ಹಾಕಿದ್ದೆ, ನಾನು I am pregnant ಅಂತ ಹೇಳಿಬಿಟ್ಟು. ಸೊ ಕೆಲವೊಬ್ಬರು ತುಂಬಾ ನನ್ನ ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬರು ಯಾರು ನನ್ನ ವೀಡಿಯೋ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ವೀಡಿಯೋನ subscribe ಮಾಡ್ಕೊಂಡು ನೋಡಿ. ಅದೇ ರೀತಿಗೆ like and comment and share ಮಾಡಿ ಅಂತಲೇ ಕೇಳ್ಕೊಳ್ತಾರೆ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಂದು ಇದು ಮೂರನೇ ಪ್ರೆಗ್ನೆಂಟ್ ಅಂತಲೇ ಹೇಳ್ಬೋದು. ಇದು ನನಗೆ ತುಂಬಾ ಖುಷಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ಎಲ್ಲೋ ಒಂದು ಕಡೆ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಆಲ್ರೆಡಿ ಇಬ್ಬರು ಮಕ್ಕಳಾಗಿದ್ದರು. ಸೊ ಹಾಗಾಗಿ ನಾವು ಸಾಕು ಅಂತ ಬಿಟ್ಟಿದ್ವಿ, ಇದು ನಾವು ಗೆಸ್ ಕೂಡ ಮಾಡಿರಲಿಲ್ಲ. ಸೊ ನಮ್ಮದು ಲಕ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ನನಗೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಿರಲಿಲ್ಲ, ಮೂರನೇ ಪ್ರೆಗ್ನೆಂಟ್, ಮೂರು ಮಕ್ಕಳನ್ನೇ, ಮಕ್ಕಳು ಬೇಡ ಅಂತಲ್ಲ, ಮುಂದೆ ಸಾಕೋದ್ರ ಬಗ್ಗೆ ಎಲ್ಲೋ ಒಂದು ಕಡೆ ಏನೋ ಒಂಥರ ಇತ್ತು. ಸೊ ಹಾಗಾಗಿ ಆಮೇಲೆ ನಮ್ದು ಲಕ್ ಅಂತಲೇ ತುಂಬ ಜನ ಹೇಳ್ತಾ ಹೋದರು. ಎಷ್ಟೋ ಜನಕ್ಕೆ ಮಕ್ಕಳು ಇರಲ್ಲ, ನಮಗೆ ಆ ದೇವರು ಮೂರನೇ ಮಗು ಅಂತ ಹೇಳಿ ಒಂದು ನಮಗೆ ಕರುಣಿಸಿದ್ದಾನೆ. ಹೇಗಿದ್ದರೂ ನಮ್ಮ ತಂದೆಯವ್ರಿಗೆ 4 ಜನ ಮಕ್ಕಳು, ಅವರೇ ಸಾಕಿದ್ದಾರೆ. ಸೊ ನಮಗೇನು ಇದಿಲ್ಲ, ನಾವು ಕೂಡ ಸಾಕೊಳ್ತಾ ಹೋಗ್ಬೋದು. ತುಂಬ ಜನಕ್ಕೆ ಮಕ್ಕಳು ಇರೋದಿಲ್ಲ. ಸೊ ನಾನು ನಮಗೆ ಮಕ್ಕಳನ್ನ ಕೊಡ್ತಾ ಇದ್ದಾನೆ ದೇವರು ಅಂದರೆ ನಾವು ಅದೃಷ್ಟ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ತುಂಬ ಜನ ತುಂಬಾ ಮಾತಾಡ್ಬೋದು, ಅದ್ರ ಬಗ್ಗೆ ನಾವು ಏನೂ ನಿಜವಾಗ್ಲೂ ತಲೆ ಕೆಡಿಸ್ಕೋಬಾರ್ದು. ಕೆಲವೊಂದು ತುಂಬಾ ಸ್ಟ್ರೆಸ್ ಆಗುತ್ತೆ ಕೆಲವೊಬ್ರು ಮಾತಾಡೋದು ಕೇಳಿ, ಇದು ಬೇಕಾಗಿತ್ತಾ ಅಂತ ಹೇಳಿಬಿಟ್ಟು. ಸೊ ಯಾರು ಕೂಡ ಬೇಕು ಅಥವಾ ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಹಣೆ ಬರದಲ್ಲಿ ಮೂರನೇ ಮಗು ಬೇಕು ಅಂತಲೇ ದೇವ್ರು ಬರೆದಿದ್ದಾನೆ. ಸೊ ಹಾಗಾಗಿ ಅದು ನಾವು ಅದನ್ನು ಏನು ಮಾಡಬೇಕು, ಕ್ಯಾರಿ ಮಾಡ್ತಾನೆ ಹೋಗಬೇಕು, ಕ್ಯಾರಿ ಮಾಡ್ತಾನೇ ಇದ್ದೀವಿ. ಸೊ ಎಲ್ಲರ ಸಪೋರ್ಟು ಕೂಡ ಹೀಗೆ ಇರಲಿ. ಸೊ ಈ ಒಂದು ಪ್ರೆಗ್ನೆನ್ಸಿ ಸ್ಟೋರಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ನಂದು ಫಸ್ಟ್ ಬೇಬಿ, ಸೆಕೆಂಡ್ ಬೇಬಿದು ಸ್ಕ್ಯಾನಿಂಗ್ ರಿಪೋರ್ಟ್ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಕೆಲವೊಂದು ವಿಷಯಗಳನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಬಾಯ್. ನನ್ನ ವೀಡಿಯೋ ಯಾರು ಹೊಸದಾಗಿ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you, bye.